ವಿಡಿಯೋ ಒಳಗೆ ನಮ್ದು ಹಾಕ್ಬೇಡ ಯಾ.
ನೋಡಿ, ಇವರು ನಾಮ ಹಾಕೊಂಡಿದ್ದಾರೆ, ಫಿಶ್ ತಿಂತಾರೆ.
ಯಾವ್ದ್ರ
ಸೊ ರೈಸ್ ಆಗ್ತಾ ಉಂಟು.
ಹಾಯ್
ಮೊದಲೇ ಇವರೆಲ್ಲ ಯಕ್ಷಗಾನ ತುಂಬ ಮಾಡ್ತಾ ಇದ್ರು, ಇವಾಗೆಲ್ಲ ಸ್ವಲ್ಪ ಯಕ್ಷಗಾನ ಎಲ್ಲ ಕಮ್ಮಿ ಮಾಡಿದ್ದಾರೆ.
ಕಮ್ಮಿ ಮಾಡಿದ್ವಿ, ಈಗ ಆಗಲ್ಲ. ಕಲೆ ಮಗ್ನಾಗ ದೋನ್ ದೋನ್ ಮಾಡಿ ದೋನ್ ಮಾಡಿ ಬಿಡು.
ಇಲ್ಲಕಪ್ಪ ಫಿಶ್ ಹಾಕು. ಏ ಖಾರ ಇದೊನ್ಗೆ ದುಂಜುಗೆರೆ ಈಗ ಚಾರ್ಗಲ್ರೆ.
ಹಾಂ, ಇಲ್ಲ ಇಲ್ಲ.
ಹ್ಞೂ
Chicken ಸೂಪರ್ ಆಗಿದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ, ಮತ್ತು Chicken ಒಳ್ಳೆ ಬೆಂದಿದೆ, ಸೂಪರ್. ಇವ್ ನಮ್ಮ ಮನೋಜ, ಚಿಕ್ಕಪ್ಪನ ಮಗ.
ಡ್ರೈವರು ಬೆಂಗಳೂರಿಂದ ಬಂದಿರೋದು.
ಬಾರಪ್ಪ, ಬಾರ್ಬಿಕ್ಯೂ ಮಾಡೋಣ ಇವತ್ತು ತೋಟದಲ್ಲಿ. ಸೊ ಇವತ್ತು ಊರಿಗೆ ಬಂದಿದ್ದೀವಿ. ಸೊ ನಮ್ಮ ಊರು. ಸೊ ಲಾಸ್ಟ್ ಟೈಮ್ ಒಂದು ಬ್ಲಾಗ್ ಮಾಡಿದ್ದೆ, ಸೊ ಒನ್ ಇಯರೇ ಆಗೋಯ್ತು. ಅದಂತ ಎರಡು ಮೂರು ಬ್ಲಾಗ್ ಮಾಡಿದ್ದೀನಿ. It's not like second blog, ತುಂಬ ಬ್ಲಾಗ್ ಮಾಡಿದ್ದೀನಿ. ಸೊ ಇವತ್ತು ನಾವು ಬಂದಿರೋದು ಹೊಸಾಡ, ನಮ್ಮ ತೋಟಕ್ಕೆ ಬಂದಿದ್ದೀವಿ.
ಬೇರೆ ತೋಟ ಅಲ್ಲ ಇದು, ಸೆಕೆಂಡ್
ಸೊ ನಮ್ಮ ಊರು ಬಂದುಬಿಟ್ಟು ಹೊನ್ನಾವರ ತಾಲೂಕು, ಹೊನ್ನಾವರ ತಾಲೂಕು ಕೆಕ್ಕಾರು. ಸೊ ಗೊತ್ತಿರಬೇಕು ತುಂಬ ಜನರಿಗೆ. ಸೊ ನನ್ನ ಏನಾದರೂ ಎಕ್ಸಿಸ್ಟಿಂಗ್ ಫಾಲೋವರ್ಸ್ ಆಗಿದ್ದರೆ, ನಮ್ಮ ಹಳೆ ಫಾಲೋವರ್ಸ್ಗೆ ಗೊತ್ತಿರುತ್ತೆ. ಸೊ ಇವತ್ತು ನಾವು ಬಂದಿರೋದು ನಮ್ಮ ತೋಟಕ್ಕೆ. ನೋಡಿ, ನಮ್ಮ ತೋಟ ತೋರಿಸ್ತೀನಿ ಫಸ್ಟು. ಸೊ ಇವತ್ತು ತೋಟದಲ್ಲಿ Chicken ಮಾಡೋ ಪ್ಲ್ಯಾನ್ ಇದೆ. ಸೊ ನೋಡಿ, ಸೊ ಇದು ಒಲೆ.
ಇದರಲ್ಲೇ ಮಾಡೋದು.
ಸೊ ನೋಡಿ, ಸೊ ಏನಿದೆ ನನ್ನ ಕೈಲಿ ಚಿಕನ್ನು ಮತ್ತು ಫಿಶ್ಶು, ಮೊಟ್ಟೆ, ಸೊ ಎಲ್ಲದೂ ಇದೆ. ಸೊ ಬನ್ನಿ, ನಮ್ಮ ತೋಟ ತೋರಿಸ್ತೀನಿ. ಸೊ ನಮ್ಮ ತೋಟದಲ್ಲಿ ಬಂದುಬಿಟ್ಟು ನಿಮಗೆ ಓನ್ಲಿ ಅಡಿಕೆ, ಮತ್ತೇನೂ ಇಲ್ಲ ಇಲ್ಲಿ. ಸೊ ಕಂಪ್ಲೀಟ್ ಅಡಿಕೆ ತೋಟ ಇದು. ತೋಟದ ಬಾವಿ ಫುಲ್ ನೀರಿದೆ.
ಹ್ಞೂ ಸರಿ ಸರಿ
ಸೊ ಪಂಪ್ ಹೌಸ್
ಪಂಪ
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ನಮ್ಮದು ಇದು ತುಂಬ ಭಾರ ಇದೆ,
ಮತ್ತೆ ಮತ್ತೆ
ಮತ್ತಿ ಗಿತ್ತಿ ಎಲ್ಲ ಇದೆ, ಬಟ್ ಮತ್ತೆ ತುಂಬ ಕಮ್ಮಿ ಇದೆ.
ಹ್ಞೂ ಇಲ್ಲ ಇರಲಿ, ನಮಗೇನು ಜಾಸ್ತಿ ಬೇಡ.
ಕ್ಲೀನ್ ಮಾಡಲಿಲ್ಲ, ಹಂಗೆ ತೊಗೊಂಬಂದೆ.
ಆಯ್ತು, ಬಾಯ್.
ಸೊ ಇವ್ರು ನೋಡ್ರಿ, ಶೆಟ್ರು, ನಮ್ಮ ಚಿಕ್ಕಪ್ಪ. ಹಾಯ್ ಹೇಳ್ರಿ.
ಹಾಯ್
ಮಾತಾಡ್ರೆ.
ಹಾಯ್
ಮೊದಲೇ ಇವರೆಲ್ಲ ಯಕ್ಷಗಾನ ತುಂಬ ಮಾಡ್ತಾಯಿದ್ರು, ಇವಾಗೆಲ್ಲ ಸ್ವಲ್ಪ ಯಕ್ಷಗಾನ ಎಲ್ಲ ಕಮ್ಮಿ ಮಾಡಿದ್ದಾರೆ.
ಕಮ್ಮಿ ಮಾಡಿದ್ವಿ, ಈಗ ಆಗಲ್ಲ.
ಈಗ ಬಾಬನ ರೂಪ ತರ ಇದ್ದಾರೆ ಅವರು, ಬಾಬನ ರೂಪ ತರ ಇದ್ದಾರೆ ನೋಡಿ ಅಲ್ಲಿ ನೋಡಿ.
ಇವರು ಇನ್ನೊಬ್ರು ನಮ್ಮಣ್ಣ.
ಹಾಂ,
ಸೊ ತೋಟದಲ್ಲೇ ಮಾಡ್ತಾ ಇರೋದು, ಬಟ್ ಕಲ್ಲಿಟ್ಬಿಟ್ಟು ಒಲೆ ಮಾಡೋ ಪ್ಲ್ಯಾನ್ ಇತ್ತು, ಬಟ್ ಯಾಕೋ ಮನೇಲಿ ಒಂದು ಇದೊಂದು ರೆಡಿ ಇತ್ತು. ಸೊ ಈಸಿ ಟು ಕುಕ್, ಇದು ಈಸಿಯಾಗಿ ಬೆಂಕಿ ಮಾಡ್ಬೋದು ಇದರಲ್ಲಿ, ಅದಕ್ಕೆ ಇದೇ ತಗೊಂಬಂದಿದ್ದೀನಿ.
ಸೂರ್ಯ ಮಸ್ತ್ ಬರ್ರ एकदम बुझावत ना.
ಈಗ ಬೆಂಕಿ ಮಾಡ್ತಾ ಇದ್ದೀವಿ. ಸೊ ಅಡುಗೆ ಮಾಡಲಿಕ್ಕೆ ಮುಂಚೆ ಸೊ ಇದು ನೋಡಿ ಸಿಂಪಲ್ ಆಗಿದೆ ಒಲೆ, ಈ ಥರ ಇರುತ್ತೆ. ಸೊ ಇಲ್ಲೆಲ್ಲ ಸಣ್ಣ ಪುಟ್ಟ ಕಟ್ಟಿಗೆಗಳೆಲ್ಲ ಹಾಕ್ಕೊಳ್ಳೋದು. ಮೇಲ್ಗಡೆ ಪೇಪರಿಂದ ಲೈಟಾಗಿ ಬೆಂಕಿ ಹಚ್ಚಿದ್ದೀವಿ. ನೋಡೋಣ ಹೆಂಗಾಗತ್ತೆ ಬೆಂಕಿ. ಊದ್ಬೇಕಲ್ವಾ? ನಮ್ಮ ಹೆಡ್ ಕುಕ್ ಇವರು ಇವತ್ತು.
ಹ್ಞೂ ಹ್ಞೂ
ಎಷ್ಟು ಲೋಟ ರೈಸ್ ಇವತ್ತು? ನಾಲ್ಕು ಲೋಟನಾ?
ಹ್ಞೂ
ಓಕೆ, ರೈಸು, ಹೊಟ್ಟೆ, ಇದೇನಿದು? ಇದೇನಿಲ್ಲ, ಶುಂಠಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ನೋಡಿ ಫಿಶ್ಶು, ಮತ್ತಿ ಮತ್ತಿ ತರಲೆ ಮತ್ತಿ ಅಂತಾರೆ ಇದು. ಸೊ ಇದು Chicken. ಆಯ್ತಾ ಬೆಂಕಿ ಆಯ್ತಾ? ಕ್ಲೀನಿಂಗ್ ಕ್ಲೀನಿಂಗ್ ಮತ್ತೆ ಕ್ಲೀನಿಂಗ್ ಆಗ್ತಾ ಇದೆ
ಹ್ಞೂ ಏ ಎಲ್ಲ ವಿಡಿಯೋ ಒಳಗೆ ನಮ್ದು ಹಾಕ್ಬೇಡ
ನೋಡಿ. ಇವರು ನಾಮ ಹಾಕೊಂಡಿದ್ದಾರೆ, ಫಿಶ್ ತಿಂತಾರೆ.
ಆದ್ರೆ ಹಂಗಾದ್ರೆ
ಇಲ್ಲೇ ಮಲ್ಗ್ತೀರಾ ಯಾಕೆ?
ಹಂಗಂತ ಹಂಗೆ ಅಡ್ನ ಬರೇಸ ಅದೇ ತೆದ್ದ ತೆದ್ದ ಸಗರ್ರೆ.
ಮಂದ್ರಣ್ಣ ಹಂಗಾಡ್ರಿ, ಮಂದ್ರಾಡ್ರಿ, ಹಂಗಲ್ರಿ. ಹ್ಞೂ ಹ್ಞೂ
ಮನ್ಕರ
ಹ್ಞೂ ಬನ್ರಿ ಶೆಟ್ರು, ನಿಮಗೆ ಮಲ್ಕೊಳ್ಳಿಕ್ಕೆ ಒಂದು ಜಾಗ ಮಾಡಿಕೊಡ್ತೀವಿ. ಸ್ವಲ್ಪ ನಿದ್ದೆ ಬಂದಿದೆ ನಮ್ಮ ಶೆಟ್ರಿಗೆ. ಒಳ್ಳೆ
ಬಿಸ್ಕಿಟ್ ಅಣ್ಗೆ
ತುಂಬ. ಹಾಂ ಬನ್ನಿ ಇಲ್ಲಿ ಮಲ್ಕೊಳ್ಳಿ. ಬನ್ನಿ ಶೆಟ್ರು, ನಿಮ್ ತಗೊಂಬನ್ನಿ.
Chicken ಇಲ್ಲಿದೆ.
Chicken ಅಲ್ಲೇ ಉಂಟು ಕವರ್ಲಿ. ವೆಂಕಟೇಶ ನಮಕ್ಷ ಹಾಸ್ಬಿಡು.
ಪೂರ ಉಜ್ಲಾಗ್ತಾ ಪುರೋಳ ಬಾ ಲಾಕೋಡ್ ಗಾಲ್ತವ್ರಿ ಮೋಡ್ ಮೋಣ.
ಸೊ ರೈಸ್ ಆಗ್ತಾ ಉಂಟು.
ಅದೇ ಉದಾಗಲೆ
ಕಂಚುದಾಗಲ್ಲ. Chicken ಒಂದೂವರೆ ಕೆ ಜಿ Chicken ಇವತ್ತು.
ಅಜ್ಜ ಮರಗೆಲ್ಲ ಮನೆ ತೆಂಬ್ರ ಪೋಂಡಿದೆ ನಮ್ಮ ತಗೊಂಡೆ ಅಂದಿದ ಗಾವಂಡಿ ಕನಕ ಮೆಲ್ಲ ಯಾಕೆ
ಬರೋಬರ. ಹ್ಞೂ ಇದ್ರ ಕ್ಲೀನ್ ಮಾಡಬೇಕಾ? ಇದು ಹಾಕ್ಬಿಟ್ಟು ಏನಿಲ್ಲಲ್ಲ, ಎಂತ ಅದು ಉಪ್ಪು ಗಿಪ್ಪು, ಉಪ್ಪು ಖಾರ, ಖಾರ ಅಲ್ಲ ಅರಿಶಿನ ಪುಡಿನ ಏನು ಹಾಕಿ ಕ್ಲೀನ್ ಮಾಡ್ತಾರಲ್ಲ.
ಸ್ವಲ್ಪ ಹಾಕು, ಉಪ್ಪು ಹಾಕು. ಅರಿಶಿನ ಪುಡಿನೂ ಇದೆ ನೋಡಿ, ಹಾಕು.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಯಾವುದು ಇತ್ತಲ್ಲ, ಒಂದು ನಾಲ್ಕು ತೊಗೊಂಬಂದಿದ್ದೀನಿ,
ಅರಿಶಿನ ಪುಡಿ ಕೊಡೆಗಾಲ್ತನೆ.
ಐದು ರೂಪಾಯಿ ಒಂದು.
ಓಯ್, ಅರಿಶಿನ ಪುಡಿ ಕೊಡೆಗಾಲ್ತನೆ.
ಹಿಂಗೆ ಹಿಂಗೆ ಸ್ವಲ್ಪ ಕ್ಲೀನಿಂಗ್
ಹ್ಞೂ ಹ್ಞೂ
ಬೇಡವಾ?
ಹ್ಞೂ,
ಕ್ಲೀನಿಂಗೆಲ್ಲ ಹಾಕಲ್ಲ, ಉಪ್ಪು ಹಾಕಲ್ಲ ಅದಕ್ಕೆಲ್ಲ. ಮಕ್ಳಿಗೆ ಮಾತ್ರ ಮೀಟ್ ಕಟ್ತೀಯ ಅಷ್ಟೇ ನೇರ ಮಕ್ಳಿಗೆ ಮಾತ್ರ ಮೀಟ್ ಕಟ್ತೀಯ.
ಸ್ವಲ್ಪ ಅದು ಹಾಕು, ಇದು ಹಾಕು.
ಹ್ಞೂ
ಇದೇನು ಬಾಡಿಗೆ ಹೇಳ್ತಾರೆ ತಪ್ಪು ತುವಲ್ ಗಾಳ್ನ ತುವಲ್ ಹಾಕತ್ತ ತುವಲ್ ಹಾಕ ಹೋನು ಸಹ ಮಾಂಡಿ
ಮೀನು ತೊಗೊಂಡು ಬಂದಿದ್ದೀವಿ, ತವಾ ಫ್ರೈ ಮಾಡಬೇಕು. ಅದಕ್ಕೆ ತವಾ ಸ್ವಲ್ಪ ಕ್ಲೀನ್ ಮಾಡಪ್ಪ, ತವಾ ಕ್ಲೀನ್ ಮಾಡು. ಸೊ ಒಂದೊಂದೇ ಐಟಮ್ ರೆಡಿ ಆಗುತ್ತೆ. ಫಸ್ಟಲ್ಲಿ ರೈಸ್ ಆಗ್ತಾ ಇದೆ. ಸೊ ನಾರ್ಮಲ್ ರೈಸು, ಬಿರಿಯಾನಿ ಬೇಡ ಅಂದರು. ಸೊ ಇದು ಫಿಶ್ ಕ್ಲೀನಿಂಗು. ಪ್ಯಾರಲಲ್ಲಿ ಇಲ್ಲಿ ನಮ್ಮದು Chicken ರೆಡಿ ಆಗಿದೆ, ಕ್ಲೀನಿಂಗ್ ಆಗಿದೆ.
ಎಷ್ಟು ಜಂಪನಾಗ
ಸೊ ಇವಾಗ ತವಾ ಕ್ಲೀನ್ ಮಾಡ್ತಾವನೆ ನಮ್ಮ ಶಿಷ್ಯ. ಸಾಕು, ಹ್ಞೂ ಆಯ್ತಪ್ಪ, ಸಾಕು ಬಿಡು. ಮನೇಲಿ ತೊಳೆದಿದ್ದೆ ಅದು, ಎಷ್ಟು ಸರಿ ತೊಳಿತೀಯಾ?
ತೊಳೆದಿರೋದು ಆಯ್ತು, ಸೈಡಲ್ಲಿ ಇಟ್ಬಿಡ್ತೀನಿ ಸ್ವಲ್ಪ.
ಸೊ ಅದೆಲ್ಲರ ಸೈಡಲ್ಲಿ ಇಟ್ಬಿಡು. ಈ ಸರಿ ಅಡಿಕೆ ಬೆಳೆ ತುಂಬ ಕಮ್ಮಿ ಬಂದಿದೆ, ಅದಕ್ಕೆ ನಮ್ಮ ಚಿಕ್ಕಪ್ಪ ಈ ಸರಿ ಏನು ಮಾಡ್ತಾರೆ, ಗೊಬ್ಬರ ಹಾಕ್ತಾ ಇದ್ದಾರೆ ನೋಡಿ. ಇದು ಫಿಶ್ದು ವೇಸ್ಟ್ ಎಲ್ಲ ಹಾಕ್ತಾ ಇದ್ದಾರೆ ಇಲ್ಲಿ. ಇದು ಚಿಕ್ಕ ಇದಕ್ಕೆ ಹಾಕಿದ್ದಾರೆ ಗಿಡಕ್ಕೆ. ಸೊ ಇದು ಬೆಳೆಯೋದೇ ಇನ್ನೊಂದು ಎರಡು ನಾಲ್ಕೈದು ವರ್ಷ ಆಗುತ್ತೆ ಅನ್ನೋದು,
ಆಗಲಿ, ದಪ್ಪನಾಗಿ ಬೆಳೀತದೆ ಗಿಡ, ಗಿಡ ದಪ್ಪನಾಗಿ.
ಗಿಡ ದಪ್ಪನಾಗಿ ಬೆಳೀತಂತೆ. ಸೊ ಫಿಶ್ ಗೊಬ್ಬರ ಬರೋಣ. ಬನ್ನಿ ಬನ್ನಿ ಶೆಟ್ರೆ, ಬನ್ನಿ ಬನ್ನಿ.
ಇದು ಇನ್ನೊಂದು ದಾಂಡಿ.
ಬುಧ ಬುಧಾಕ
ಹಾಂ, ಬಟ್ಲಿ ತಯ್ಯ ತಯ್ಯ.
ತೋಟದಲ್ಲಿ ಅಡುಗೆ ಮಾಡಿ ಊಟ ಮಾಡೋ ಮಜಾನೇ ಬೇರೆ. ಸೊ ನೀವೇನಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅಂತ ಅವಾಗವಾಗ ಏನಾದ್ರು ಕಮೆಂಟ್ ಹಾಕಿ ಅಲ್ವಾ. ಸುಮಾರು ನಂದು ವೀಡಿಯೋಗಳು ಹಾಗೇ ಇದೆ, ವೀಡಿಯೋ ಎಲ್ಲ ಶೂಟ್ ಮಾಡಿ ಇಟ್ಟಿದ್ದು, ಎಡಿಟ್ ಮಾಡಲಿಕ್ಕೆ ಟೈಮ್ ಇಲ್ಲ. ಸೊ ಒಂದೊಂದಾಗೆ ಎಡಿಟ್ ಮಾಡಿ ಹಾಕಬೇಕು ನನ್ನ ಚಾನಲಲ್ಲಿ. ಸೊ ಇಲ್ಲಿ ಒಂದು ಇದು ಪಂಪ್ ಸೆಟ್ ಇರೋದು ಇಲ್ಲಿ ಕಾಣ್ತಾ ಇರ್ಬೋದು. ಸೊ ಇದು ಬೋರು. ಬರ್ರೋ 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 ಬರ್ರೋ.
ನೀರು
ಆಗಿಲ್ವ ಅನ್ನ?
ಅನ್ನ ಆಗಿ ಶೀತ ಅಂದೇ ಆಗೋಯ್ತು, ಪಲ್ಯನ ಆಗೋಯ್ತು.
ಹಾ ಹಾ ಹಾ.
ಈಗ ನೀವು ಬಾಟ್ಲಿ ಹಿಡ್ಕೊಂಡು ಕೂತ್ಕೊಳ್ಳಿ ಅಷ್ಟೇ.
Chicken ಏನಿದು? Chicken ಐಟಮ್ ಏನಿದು?
ಚಿಕ್ಕ Pepper chicken.
Pepper pepper chicken.
Pepper chicken, pepper chicken ready ಆಗಿದೆ.
ಏ ಖಾನ್ ಸಾಸಿ ಖಾನ್ ಪಡೆ.
ನೋಡಪ್ಪ,
ಪೆಪ್ಪರ್ Chicken ರೆಡಿ ಆಗಿದೆ.
ಟೇಸ್ಟ್ ನೋಡು.
ಏ ಬಾರಪ್ಪ, ಯಾರು ಟೇಸ್ಟ್ ನೋಡ್ತೀರಾ ಬನ್ನಿ. ಮನೋಜ್ ತೊಳ್ಕೊಂಬ ಕೈನ,
ಸಾರು
ಸಾರ ಹತ್ಕರ್ಕ
ತೊಳ್ಕೊ ತೊಳ್ಕೊ
ಬಾರೋ.
ಸಾರ ಲೇಟ್ ಆಯ್ತನಾ?
ಬೇಗ ಬೇಗ.
ಮಸ್ಟರೇ ಬಾಜಿ ಲೇಟ್ ಆತನೆ. ಮಸ್ಟ್ರಿ ಬತ್ತ ಬತ್ತ ತೆಲಗೆಲ್ಲ ತೆಲಗೆಲ್ಲ ಅಲ್ಲ.
ನಮ್ಮ ಮನೋಜ್ ಅವರು ಟೇಸ್ಟ್ ನೋಡ್ತಾ ಇದ್ದಾರೆ ಪೆಪ್ಪರ್ Chicken.
ತಗೋ ತಗೋ ತಗೋ, ಕೈಯಿಂದ ತಗೋ, ಕೈಯಿಂದ ತಗೋ.
ಕೈ ಕೈಯಿಂದ ತಗೊಳ್ಳೋ.
ಗುಣ
ಹ್ಞೂ
ಊರ್ಕ
ಸಿದ್ಲಿಕ್ಕಿ ಪೊಳ
ಹೇಗಾಗಿದೆ Chicken?
ಹ್ಞೂ
ಸಿದ್ಲಿಕ್ಕಿನ.
ಇಲ್ಲ
ಹಾಂ, ಉಪ್ಪು ಖಾರ.
ಉಪ್ಪು ಖಾರ ಎಲ್ಲ ಹೇಗಿದೆ?
ಹ್ಞೂ, ಜಾಸ್ತಿ ಏನು ಉಪ್ಪಾಗಿಲ್ಲ ಅಲ್ಲ?
ಚೆನ್ನಾಗಿದೆಯಾ?
ಹ್ಞೂ ಸಮೋಸ
ಹಾಂ ಹಾಂ, ಅದೇ ಅದಕ್ಕೆ ನಾನು ಜಾಸ್ತಿ ಉಪ್ಪು ಬೇಡ ಅಂತ ಹಾಕಕ್ಕೆ ಹೋಗಿಲ್ಲ ಅದು.
ಓಕೆ, ಚೆನ್ನಾಗಿದೆ ಅಂತೆ. ಸೊ ನೆಕ್ಸ್ಟ್ ಏನು ರೆಡಿ ಆಗಿದೆ ನೋಡೋಣ. ಪೆಪ್ಪರ್ Chicken ಆಯಿತು, ರೈಸ್ ರೆಡಿ ಆಗಿದೆ. ಸೊ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಿದ್ದಾರೆ ನಮ್ಮ ತರಲೆ, ಏನಂತಾರೆ ಇದಕ್ಕೆ?
ಸೂಪರ್ಲೇ ಮತ್ತೆ
ಮತ್ತಿ ಮತ್ತಿ.
ಹೇಳಪ್ಪ ಹೇಳಪ್ಪ ಹೇಳಿ.
ಹೇಳ ಹೇಳ, ಬಿಸಿ ಇದೆ.
ಹ್ಞೂ ಎಲ್ಲ ರೆಡಿ ಇದೆ.
ಮೆಣಸಿನ ಕಡ್ರೆ ಕಡ ಶಣನೆ.
ಇವಾಗ ಮೊಟ್ಟೆ ಕೂಡ ಇದೆ, ನೋಡೋಣ. ಎಲ್ಲ ರೆಡಿ ಮಾಡಿ ಬ್ಯಾಟಿಂಗ್ ಮಾಡುವ. ಸೊ ಇನ್ನೊಂದು ಸ್ಪೆಷಲ್ ಐಟಮ್ ತರಕ್ಕೆ ಹೋಗಿದ್ವಿ ನಾವು.
ಹಾಂ, ತಗೊಳ ತಗೋ. ಸ್ವಲ್ಪ ತಂದೆ ನಾನು ಅದಕ್ಕೆ
ಕೊಡಿ ಕೊಡಿ.
ಸಾಫ್ಟ್ ಡ್ರಿಂಕು,
ಏನೇನು ಹಾಕ್ತೀಯ ನೋಡು.
ಏ ಸ್ವಲ್ಪ ಕೈಗೆ ನೀರಾಕ.
ಚಿಪ್ಸು
ಮತ್ತೆ ಇವಾಗ ಡಿಪಾರ್ಟ್ಮೆಂಟ್ ಚೇಂಜ್ ಅಲ್ಲ.
ಎಲ್ಲ ಇದೆ.
ಈಗ ಹಾಂ, ಸಿತ್ತಾಜ್ ಕರ್ತೆ ನಕ್ಕ ನಕ್ಕನೆ ಸಿತ್ತಾಜ್ ಕರ್ತ ಚಲತ್ತ ಸಿತ್ತಾಜ್ ಹೇಳ್ತಾರಲ್ಲ.
ಮಸ್ತ್ ಸಿತ್ತ ಜಾಗದ ಸಿತ್ತ ಜಾಡ್ರೆ.
ಪೆಪ್ಪರ್ Chicken ರೆಡಿಯಾಗಿದೆ. ಸೊ ಇವಾಗ ರೈಸ್ ಜೊತೆಗೆ ರಸಮ್ ಸಾಂಬಾರ್, ಸಾಂಬಾರಲ್ಲ ಸಾರು, ತಿಳಿ ಸಾರು.
ಏನು ಇದೇನು ತೊಳಿಬೇಕೇನಿಲ್ಲ, ಹಾಗೆ ಹಾಕೋಣ.
ಬೇಡ ಬೇಡ, ತೊಳೀರಿ ತೊಳೀರಿ.
ತೊಳಿಬೇಕಾ? ನಮಗೆ ತಿನ್ನೋದೇ ಅಲ್ವಾ?
ತೊಳಿರಿ ತೊಳಿರಿ.
ಸಾಂಬಾರು ಇರ್ತಲಿಪ್ಪ.
ಸಾಂಬಾರು ಸಹಿತ ಎಕರೆ ಕರೀರಿ ಶಿಲ್ಪ ನಾನು.
ಹೈ ಟೊಮೆಟೊ ಬಾತು. ಹೇ
ಬೇಗ ಬೇಗ ಬೇಗ.
ಆ ಎಕ್ರಮ್ ಕರ್ಲಕ್ಕ ಬತ್ತೆ ಉದ್ರ ಹಾಕ್ತೆ.
ಫಸ್ಟ್ ಏನು ಹಾಕಿದ್ದೀವಿ?
ಇದಕ್ಕೆ ಎಣ್ಣೆ ಇದೆ, ನೀರಿದೆ, ಸ್ವಲ್ಪ ಹುಷಾರಿ.
ಫಸ್ಟು ಹಸಿ ಮೆಣಸಿನ್ಕಾಯಿ, ನೆಕ್ಸ್ಟ್ ನಮ್ಮದು ಬಂತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಈರುಳ್ಳಿ.
ಹಾಂ, ಉಗುರು ಉಗುರು.
ಫಸ್ಟು ಆಯಿಲ್ ಹಾಕಿದ್ವಲ್ಲ, ಆಯಿಲು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ.
ಆಯಿಲ್ ಅಣ್ಣ, ಫಸ್ಟ್ ಆಯಿಲ್.
ಸೊ ನೆಕ್ಸ್ಟ್ ಬಂದುಬಿಟ್ಟು ಟೊಮೊಟೊ ಹಾಕಬೇಕು. ಸೊ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಟೊಮೊಟೊ ಹಾಕೋಣ.
ಇದು ನಮಗೆ ಟೊಮೆಟೊ ಸಾರು ಮಾಡೋಕ್ಕೆ.
ಟೊಮೊಟೊ ಸಾರು ರೆಡಿ ಆಗ್ತಾ ಇದೆ.
ಕೊಡಿ ಕೊಡಿ.
ಮತ್ತೇನು ಬೇಕು? ಅಷ್ಟು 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 ಖಾರದ ಪುಡಿ ಬೇಕಾ?
ಮತ್ತೆ ಈಗ ಮೆಥಿ ಸುಡಬೇಕು, ಮತ್ತು ಇದು ಉರುಟಿಂದ ಪಲ್ಯ
ಊಟ ಸಿಜಿಕ ಊಟ ಸಿಜಿಕ ಆಮ್ಲೆಟ್
ಬಕ್ರಿ ಮಾಡಬೇಕು. ನಕ
ಎಗ್ ಬುರ್ಜಿ
ಬಗ್ ಗುರಿನ ಕಾಯ್ನಕ ಹಸಿ ಕರಡಿ ಜನ ಖರ್ಚೆ ಕಂದ ಕಿಂದ ಕಾಯಿ ಕರ್ತನಕ.
ಹೆಚ್ಚು ಆಮ್ಲೆಟ್ ಆಮ್ಲೆಟ್ ಹಚ್ಚಿ ನನಗೆ
ಹಾಂ
ಹಾಫ್ ಬಾಯ್ಲ್ಡ್.
ಹಾಂ ಹಾಂ
ಪೈಂದಕ್ಕಿದೆ ಮಿಸಿಂಗಿ ಪಿಡಿ ಕರ್ಕಿ.
ಹಾಂ, ಕರ್ಕ ಮಿರ್ಚಿ ಬಿಟ್ಟ ಹರಿಶಿನ ಪಿಟ್ಟ ಒಟ್ಟು ಕರ್ಕ.
ಹಾಂ ಹೇ ಬರಸ ನೇನ ಹೇ ಕುಕ್ಕರ್ ಬರಸ ನಿಪ್ಪ ಹುಂಚ್
ಹ್ಞೂ
ಪಕ್ಕದಲ್ಲಿ ಒಂದು ಗದ್ದೆ ಇದೆ.
ಕಮ್ಮಿ ಲಕ್ಕಡು ಗರಿದ್ ಬರಸಿ.
ಹ್ಞೂ ಉಜ್ಜಿ ಬರಲ್ಲ ಆಗ್ತಾ.
ಹ್ಞೂ ಉಜ್ಜಡ್ಡ.
ಹ್ಞೂ
ಟೊಮೊಟೊ ಹಾಕಿದ್ವಿ ಇವಾಗ.
ಅರ್ಶಿನ ಪುಡಿ ತಗೊಂಬರಪ್ಪ ಸ್ವಲ್ಪ.
ಅರಿಶಿನ ಪುಡಿ ಅಲ್ಲೇ ಇದೆ.
ಹಾಂ, ಒಂದು ನಿಮಿಷ ಹಂಗೆ ಖಾರದ ಪುಡಿ ತಗೊಂಬ.
ಖಾರದ ಪುಡಿ ತಗೊಂಬ.
ಖಾರ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಬ.
ಖಾರದ ಪುಡಿ ಎಲ್ಲಿದೆ?
ನಮ್ಮ ಕುಕ್ಕರ್ ಮಾಸ್ಟರ್ ನೋಡ್ರಿ, ಎಲ್ಲ ಕುಕ್ಕಿಂಗು ಬರ್ತದೆ.
ನಮ್ಮ ಮೇನ್ ಕುಕ್ ಅಂತ ಅಂದ್ಕೊಂಡಿದ್ದೆ, ಇವರು ಯಾಕೋ ಏನು ಕುಕ್ಕಿಂಗ್ ಮಾಡಲಿಲ್ಲ. ಆಮೇಲೆ ಇವರು alternative secondary cook main cook ಆಗಿದ್ದಾರೆ ಇವತ್ತು.
ಇದಾಕ್ ಇದಾಕ್ ಅದಲ್ಲ ಅದಲ್ಲ ಅದಲ್ಲ. ಹಾಂ, ಖಾರದ ಪುಡಿ.
ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎರಡು ಬೀಳಬೇಕು, ಇಲ್ಲಾಂದ್ರೆ ಟೇಸ್ಟ್ ಚೆನ್ನಾಗಿರಲ್ಲ.
ಇಲ್ಲ, ಖಾರ ಭರ್ಜರಿ ಬಿಡ್ಬೇಕು. ಗಂಧ ಮಸ್ತ್ ಅಲ್ರಿ.
ಖಾರ ಬೀಳ್ತಾನೆ ಇಲ್ವಲ್ಲೋ.
ಒಂದಪ್ಪ ನೀರು
ಹಾಂ ರಾಜ, ಇನ್ನೊಂದು ಇದೆಲ್ಲ ಸೇರಿಸಿ ಹಾಕಾಗಿ
ಪೆಪ್ಪರ್ Chicken ರೆಡಿ ಆಯಿತು, ಅನ್ನ ರೆಡಿ ಆಯಿತು, ಸಾರು ರೆಡಿ ಆಯಿತು. ಸೊ ಇವಾಗ ಫಿಶ್ ಫ್ರೈ ಮಾಡಬೇಕು.
ಇದು ರೀ ಬಪ್ಪದಿ.
ತವಾ ಫ್ರೈ, ಮತ್ತಿ tawa fry.
ಹಾಂ ರೀ, the
ಏ ಹಾಗೆ ತೊಗೊಂಬಾರಪ್ಪ, ಫಿಶ್ ತೊಗೊಂಬ. ಅದು
ಹಾ, ಬಂದ್ರು ಬಂದ್ರು, ಬಟ್ರ್ ತೊಗೊಂಬಂದ್ರು.
ಬಟ್ರ್ ತೊಗೊಂಬಂದರು. ಫಸ್ಟು ಆಯಿಲ್ ಹಾಕೋಣ. ಇದೆಲ್ಲ ಇತ್ತದು ತೆಗಿಯೋದು ಏನಂತಾರೆ ಅದಕ್ಕೆ, ಸೌಟು.
ದಾಯಿ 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 ಹಳ್ಳ ಹಳ್ಳ.
ದಾಯ ಹಳ್ಳ ನಾನು ಅಲ್ಲ
ಯಾಕೆ
ಚಿತ್ತದ ಹೆಂಚು ದಾಯಿ ಹಿಂಗಡಳನೆ.
ಹೈ
ಹ್ಞೂ
ಸಿದ್ಧ.
ಏ ಹೇ ನೋ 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 ಮಸ್ತ್ ಇಸ್ತೆ ವೈರ್ ತಂಗ ಕಾಣಂಗೇನಿಲ್ಲ.
ಹೇ ಚಿತ್ತು ಚಿತ್ತದ ಸಿದ ಹೇಳ.
ಅಯ್ಯೇ
ಹ್ಞೂ
ಸಾಕು.
ಆಮೇಲೆ ಹಾಕಿದ್ರೆ ಆಯಿತು. ಅದರ ತಲೆ ಮೇಲೆ ತಲೆ ವಾಟೆ ಇರ್ದಿರಿ ನೋಡಿ. ಹ್ಞೂ ಹಾಗೆ
ಆಮ್ಲೆಟ್ ಬಚ್ಚಿನ
ಆಮ್ಲೆಟ್ ಆಮೇಲೆ.
ಚಾಲೆ. ಹ್ಞೂ
ಏನಿಗೆ
ಮತ್ತಿ ಫ್ರೈ, ಮತ್ತಿ ಫ್ರೈ. ಏ ಹುಷಾರು ಹುಷಾರು, ಜಾಗ ಇಲ್ಲ ಅಲ್ಲಿ, ಸ್ವಲ್ಪ ಇದೆ.
ಎಲ್ಲ ಜಾಗ ಇದೆ, ನಾ ಮಾಡ್ತೇವೆ ಅದಕ್ಕೆ ಜಾಗ.
ರೋಡ್ ಕಸಿಲ್ಲ.
ಯಾವನಕ
ಪೂರ ಪೂರ ಅನೆಗಲ್ಲ ಕಣೆ ಜಾಗನ. ನಂಗೆ ಸೈಡ ಬೆಂಗಾಲ ತೆಲ್ಲ ಕಣೆ.
ಪುರ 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 ಪುರ
ಸಾಕು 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 ಸಾಕು.
ಅನೆ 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 ಅನೇಕ ಲೈನ್ ಹಾಕಂಗಿರಂಗೆಯ ದೋನಿ ದಿನಿ ಕರ್ತಾ ಬಸ್ನಾಕ
ಸಾಕು ಸಾಕು, ಮತ್ತೆ ಮೂರು ಸರಿ ಮಾಡೋಣ, ಪರವಾಗಿಲ್ಲ. ಅದನ್ನೇ ಆಡ್ಜಲ್ಗಿ ಇದ್ದೆ
ತಗ್ಗು ಬೇಸ್ ಲೆವೆಲ್ ನೀನ ಅದಕ್ಕೆ ತಗ್ಗು
ಮನಕ ಕಾಯಿಲ ಬಿಗಿನಿ ಮತ್ತೆ ಕರ್ತ ಚಾಲ ನಾಲ ಬಿಗಿನ ಹಂಗಡೆ ಪೇಪರ್ ಕೈ ಪೇಪರ್ ಅಂಗಡಿ ಹಂಗ ಪೇಪರ್ ಹಚ್ಚಿರಸ್ತಿಗೆ ಕರೆ ಉಜ್ನಾಕ ಉಜ್ಸಾನ ಕರ ಉಜ್ನಾಕ ಇಟ್ಲೋನಕ ಉಜ್ನಾಕ ಉಜ್ಸಾನ್ ಕರಿ ತೇಲ ಕರ್ ಗೆತ್ತ ಒಡ್ಡುನು ಮಸ್ತ್ ಒಡಂಗ್ ಎತ್ತನೆ ತೇಲ ಯಾಕಂದ್ರೆ
ಕರ್ ಕರ್ದಸ್ತು ನನಗೆ.
ಬಕ್ಕಲ್ ಸಿಕ್ಕಲಿ.
ಎಣ್ಣೆ ಸ್ವಲ್ಪ ಜಾಸ್ತಿ ಆಯಿತು. ನಾವು ಯೂಶಲಿ ಇಷ್ಟೊಂದು ಎಣ್ಣೆ ತಿನ್ನಲ್ಲ. ಸೊ ಏನು ಮಾಡೋದು, ಅಡುಗೆ ಮಾಡ್ತಾ ಇರೋದು ನಾವೆಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿದೆ ಫ್ರೈಗೆ. ಮನೇಲಿ ಒಗ್ದು ಬಿಡ್ತಾರೆ ಇಷ್ಟು ಎಣ್ಣೆ ಹಾಕಿದರೆ.
ಮನೋಜ, ನಿನ್ನ ಕ್ಯಾಮ್ರಾದಲ್ಲಿ ಫೋಟೋ ತೆಗೆಯೋದು, ಫೋಟೋ ತೆಗಿ ಪಟ್ನೆ. ಇಲ್ಲಿ ಹಾಕ್ತಾ ಇರೋದು ಫೋಟೋ ತೆಗಿ. ರಾಜ ಬಿಗಿನ್ ರಾಬಿ ತಮ್ಮನೇಲಿ ತಮ್ಮನೇಲ್ಲ ಹಾಂ ತೇಬಿ ಹೋಗ ಕಾಯಿಲ್ ಬಿ ಹೋಗ ಮೇಲಿಂದ ತೊಕ್ಕರಣ ಕಾಯಿಲೆ.
ಫೋಟೋ ನೀನಾ ತೊಗ್ದಿರಿನ ತೊಗ್ದಿರಿನ. ಹಾಂ ಹಾಂ.
ಲಾಸ್ಟ್ ಐಟಮ್ ರೆಡಿ ಆಗ್ತಾ ಇದೆ, ಹಾಫ್ ಬಾಯ್ಲ್ಡು.
ಆಮ್ಲೆಟ್ ಒಳಭಾಗ.
ಅದು ಸ್ವಲ್ಪ ಅಲ್ಲಾಡ್ಸ್ಕೊಂಡು ಹಾಕಬೇಕಾಗಿತ್ತು.
ಹಾಂ, ಆಫ್ ಬೈಲು.
ಹಾಂ, ಬಾಯ್ಲ್ ಹಾಂ
ಹಾಂ,
ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ. ಸ್ವಲ್ಪ ವಾರೆ ಇದೆ ಇದು.
ಹಾಂ, ಸರಿ ಹೋಗ್ತದೆ.
ಪ್ಲೇನ್ ಆಫ್ ಬಾಯ್ಲ್, ಏನು ಹಾಕೋದಲ್ಲ ಇದಕ್ಕೆ.
ಉಪ್ಪಕ್ಕ ಉಪ್ಪಕ್ಕಳ ಅಣ್ಣ.
ಉಪ್ಪು ಹೆಂಗೆ ಹಾಕ್ತೀಯ ಈಗ?
ಅದ್ರ ಮೇಲೆ ಹಾಕಿ ಉದಿಸ್ಬೇಕು.
ನೀರು ಮಾಡು, ಉಪ್ಪು ನೀರು ಮಾಡು.
ಬೇಡ ಬೇಡ ಸುಮೀರ, ಹಂಗೆ ತಿನ್ಬೋದು, ಏನಾಗಲ್ಲ.
ಉಬ್ಬಳ ಏಕೆ ಹಿಂಗೆ ಇರಲಿ, ಸಪ್ಪೆ ಇರಲಿ, ಪರವಾಗಿಲ್ಲ.
ಉಪ್ಪು ಈಗ ಹಾಕಿದ್ರೆ ಒಂದು ಕಡೆ ಇದು ಹಾಕಿದ್ರೆ ಒಂದು ಕಡೆ ಇದಾಗಲ್ಲ.
ನೀ ಪುಡಿ ಉಪ್ಪು ನೀ
ಇದು ಬಿದ್ರಗಲ್ ಕಶಿಲೆ
ನಕ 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 ಜಾವತ್ನ ತಸ್ಯ ಜಾವತ್ನ
ಪಿಟ್ಕಂಗೆ ಪಿಟ್ಕಂಗೆ ಕಣ.
ಮತ್ತೊಂದು ಬಿದ್ರಿಗೆ ಅನ್ಸಡಿ ಮನೋಜ.
ಹಲಿಜಿ ಜಾವತ್ನಾರೆ
ಅಷ್ಟೇ ಅದೇ
ಏ ಒಂದಷ್ಟಿ ಒಂದು ಕಡೆ ಕೊಡು ಜಾವದಿ ಅಂದಟ ಉರ್ಕ. ಎಣ್ಣೆ ಎಣ್ಣೆ ಹಾಕೋ ಆ ಕಡೆ ಎಣ್ಣೆ ಹಾಕೋ ಇಲ್ಲ ಅಂದ್ರೆ
ಕಲರ್ ಫುಲ್ ಚೇಂಜ್ ಆಗಿದೆ.
ಎಣ್ಣೆ ಎಣ್ಣೆ ತುಂಬ ಇದೆ.
ಹಾಫ್ ಬಾಯ್ಲ್ಡ್ ಮಾತ್ರ ಕಲರ್ ಡಿಫ್ರೆಂಟ್ ಆಗಿದೆ, because ಇದರಲ್ಲಿ ನಾವು ಫ್ರೈ ಕೂಡ ಮಾಡಿದ್ದು, ಫಿಶ್ ಫ್ರೈ.
ಒಳ ಬದಿವಾ ಒಳ ಒಳ ಪೋಳ ಫಸ್ಟ್ ಅರ್ಧ ಖಾಲಿ ಸೋಲ್ಡ್ ಔಟು.
ಒಳಬದಿ.
ಮನೆ ಕಡ್ಕೊಂಡು ಊಟ,
ಉಪ್ಪು ಉಪ್ಪು ಕಮ್ಮಿ ಆಯಿತು, ಉಪ್ಪು ಕಮ್ಮಿ ಆಯಿತು.
ಉಪ್ಪು ಹಾಕಲೇ ಇಲ್ಲ, ಉಪ್ಪು ಹಂಗೆ.
ಅದೇ
ಹ್ಞೂ
ಮನೆ ಕಡ್ಕೊಂಡು ಊಟ.
ಹ್ಞೂ
ಹ್ಞೂ
ಸಾರು ರೆಡಿಯಾಗಿದೆ, ರೈಸ್ ರೆಡಿಯಾಗಿದೆ, Chicken ಪೆಪ್ಪರ್ ಇದೆ, ಪೆಪ್ಪರ್ Chicken ರೆಡಿಯಾಗಿದೆ.
ಇದೇ ಮಾಡಿ. ಹ್ಞೂ ಹ್ಞೂ ಬರೋ ಬರೋ ಬರೋ. ಹ್ಞೂ
ಈಗ ತೊಡೆ ಕೊಂಬೆ ಅಂಬಾಟ ಬಾವ ಸಾಕು.
ಎಣ್ಣೆ ಒಳಗೆ
ಹ್ಞೂ ಬರೋ ಬರೋ. ಹ್ಞೂ ಹ್ಞೂ ಇದೇ ಮಾಡಿ ಅಷ್ಟಾಗ.
ಹಾಂ, ಹೇಗೆ ಬಜ್ಜಲ್ಗೆ
ಹ್ಞೂ ಬರೋ. ಹ್ಞೂ
ಕುಂತ ಜೋತ್ ಬರುತ್ತೆ ಹಿಂತ ಗಾಳಿ.
ಎದ್ದೆ ರೋಸ್ ಆಂಬಟ್. ಹ್ಞೂ ಹಂಗೆ ಹಂಗೆ ಉಂಚ. ಹ್ಞೂ ಬರೋ.
ಆರಾಮಾಗಿ ಊಟ ಮಾಡಿ, ಅರ್ಜೆಂಟ್ ಮಾಡಬೇಡಿ.
ನಿಧಾನ ಊಟ.
ಇಲ್ಲಕಪ್ಪ ಫಿಶ್ ಹಾಕು.
ಮಕ್ಕಳಾಗ
ಎದ್ದು
ಏ ಖಾರ ಇದೊನ್ಗೆ ದುಡ್ಡುಗೆರೆ
ದೋನ್ ದೋನ್ ಮಾಡಿ ದೋನ್ ಮಾಡಿ ಪೂರ.
ಮನೋಜ
ಇಲ್ಲ ಇಲ್ಲ
ಈಗ ಚಾರ್ಗಲ್ರೆ.
ಹ್ಞೂ ಬರೋ ಬರೋ. ಹ್ಞೂ ಜಾಸ್ತಿ ಕಾವಟ್ ಪುರ ಪುರ ಇದ ಪೂರ.
ಮನೋಜ
ಇಲ್ಲ
ಹ್ಞೂ
ಹ್ಞೂ ತೋರ್ಸಪ್ಪ ಹೆಂಗಾಗಿದೆ ನೋಡಿ ಫಿಶ್ ಫ್ರೈ.
ಅಣ್ಣ.
ಶೆಟ್ರೆ ಹೇಗಾಗಿದೆ ನಮ್ಮದು ಅಡುಗೆ?
ಚೆನ್ನಾಗಿದೆ ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ I class
Chicken high class ಆಗಿದೆಯಾ? ಇದು ಫಿಶು ನೋಡಿ ಸರ್, ಟೇಸ್ಟು.
ತಿಂದಾಯ್ತು, ಚೆನ್ನಾಗಿದೆ.
ಫಿಶ್ ಚೆನ್ನಾಗಿದೆಯಾ?
ಹ್ಞೂ
Okay super.
ದರ್ಶನ ಅದನ್ನ ಊರಿಗೆ ಬರೀ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಮೀಟು ತೀಕೋ
ಮುಳ್ಳು ಸಮೇತ ನುಂಗೋದು ಹಿಂಗೆ, ಮುಳ್ಳು ತೆಗಿಬೇಕಂತ ಇಲ್ಲ.
ಅಲ್ಲ.
ಮತ್ತಿದು ತುಂಬ ಚಿಕ್ಕ ಚಿಕ್ಕದಿದೆ.
ಮೀಟು ತೀಕೋ ತುಂಬ ಸಂದರ್ಭ.
ಅನಿ ಕರ್ಕರಿಜಲ್ಲ ಅನಿ ಬೆಸ್ಟ್. ಹ್ಞೂ
ಮನೋಜ, ते ಪಾನೇನು ಇಂಥ ಇಂಥ ಬೌಲ ಬಿದ್ದರೆ ಅನ್ಸುತ್ತ. ತೋಟದಲ್ಲಿ ನಿದ್ದೆ ಬಿದ್ದಂಗೆ ಎಲ್ಲೂ ಬೀಳುದಿಲ್ಲ.
ಊಟ ರೆಡಿ, ಎಲ್ಲ ಊಟ ರೆಡಿಯಾಗಿದೆ
ಎಲೆ ಇಟ್ಟಿದ್ದಾರೆ
ಸರ್. ಬನ್ನಿ ಬನ್ನಿ, ಬಡಿಸಿ ಬಡಿಸಿ ಬೇಗ, ಟೈಮ್ ಆಯಿತು.
ಸಾರು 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 ತಿಳಿ ಸಾರು.
ಸಾರು ಇಲ್ಲಿಡು, ಅನ್ನ ಬಡಿಸು ಮೊದಲೇ.
ವೆಂಕಟೇಶಣ್ಣ ಸರಿ ಇದೆಯಾ ಇದು? ಉಲ್ಟಾ ಇದೆಯಾ ನೋಡು.
ಮೀಟ್ ಹೋಗಿ ಕೊಟ್ಟ
ಸರಿ ನೀಗೆ ಏ
ಏ ನೇರೆ ते बारीक नहीं है, उल्टा.
ಉದ್ದದ್ರಿಗೆ
ಉಲ್ಟಾರೆ ಉಲ್ಟಾದ್ರೆ ಹಂಗೆ
ಇಷ್ಕರ್ ಇಷ್ಕರ್. ಹಾ,
ಸರಿ ಇದೆ, ಸರಿ ಇದೆ.
ಹಾಂ ಸಮಾಸ. ಹಾಂ
ಹ್ಮ್
ಸೊ ಎಲೆಯಲ್ಲೂ ಸ್ವಲ್ಪ ಸಿಸ್ಟಮ್ ಇದೆ, ಹಿಂಗೆ ಇಟ್ಕೋಬೇಕು ಅಂತ.
ಹ್ಞೂ
ಸಾಕು ಸಾಕು ಸಾಕು
ಇದೇನಾ?
ಸಾಕು ಸಾಕು ಸಾಕು.
ನಮ್ಮ ತಮ್ಮ ಬಡಿಸ್ತಾ ಇದ್ದಾನೆ.
ಏನ
ಸ್ವಲ್ಪ ಗುರು, ಒಂದು ಸ್ವಲ್ಪ.
ಹ್ಞೂ ಚಾರ್ಗೆ ಹೋಯ್
ಹಾಂ ಸಾಕು. ವೆಂಕಟೇಶಣ್ಣ ಹಂಗೆ ಹಾಕಿ, ಮನಕ್ ಮನಕ್ ಮನಕ
ಕರೆ ತುಕ ಅಡ. ಹ್ಞೂ
ಹಾಕಿ ಹಾಕಿ ಸಾರು ಹಾಕಿ.
सारखं होऊ नका जरा घर कसला बाईल कितलं बेगीर घेऊ
ಹಾಂ ಸಾಕು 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 ಸಾಕು
ಹ್ಞೂ
ಚೂಯಿಗೆ ಬಂದ್ರಿ
घेऊ नका.
ಸಾಕು. ಬಿಸಿ ಬಿಸಿ. ಹಾಂ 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 ಹಾಂ.
ಒಟ್ಟಾರೆ ಏ ತೂಯ್ಕ್ ಬಂದ್ರಿ ಹೊಟ್ಟೆಗೆ ನಾ ಪುರ ಪುರ ಪುರ
ಹೊಟ್ಟೆ ಬಿಸಿ ಬಿಸಿ ರೈಸು ಸಾಂಬಾರು ಇನ್ನೂ ಬಿಸಿ ಇದೆ, ಅರ್ಧ ಗಂಟೆ ಆಯಿತು.
ಮೊಸರು ಬೇಕಾದ್ರೆ ಮೊಸರು ಇದೆ.
ಹ್ಞೂ
ಮೊಸರು second round.
Chicken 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 chicken.
ಚಾಳಂಗೆ ಚಾಳಂಗೆ ಹಾಂ ಪೂರ ಹೋಚ್.
ಇವಾಗ ತೋಟದಲ್ಲಿ ಬಂದು ಅಡುಗೆ ಅಡುಗೆ ಮಾಡಿ ಎಂಜಾಯ್ ಮಾಡಿದೆ. ಫಿಫ್ಟಿ
ಇವಾಗಲ್ಲ,
ನಾವು ಈಗ
ಫೈವ್ ಸಿಕ್ಸ್ಟಿ ಇಯರ್ಸಲ್ಲಿ
ಹನ್ನೆರಡು
ವನಭೋಜನೆ ಮಾಡ್ತಾ ಇದ್ದೀವಿ, ವನಭೋಜನೆ ಮಾಡ್ತಾ ಇದ್ದೀವಿ.
ಮಾಡೋಕ್ಕಾಗತ್ತಾ ಆ ಥರ?
ಹನ್ನೆರಡು ಗಂಟೆ.
ಅಂದರೆ ಲೈಕ್ ನಾನು ಹೇಳ್ತಾ ಇರೋದು ಏಜ್ ವೈಸ್. ಇವಾಗ ಅರೌಂಡು ಫಾರ್ಟಿ ಟು ಫಿಫ್ಟಿ ಇಯರ್ಸಲ್ಲಿ ಎಂಜಾಯ್ ಮಾಡಬೇಕು. ಆಮೇಲೆ ಫಿಫ್ಟಿ ಪ್ಲಸ್ ಆದಮೇಲೆ ಸ್ವಲ್ಪ ಅಷ್ಟು ಜೋಶ್ ಇರಲ್ಲ. ನಮ್ಮ ಚಿಕ್ಕಪ್ಪಂಗೆ ಸಿಕ್ಸ್ಟಿ ಆದರೂ ಕರ್ಕೊಂಬಂದಿದ್ದೀವಿ, ಅವರೇ ಅಡುಗೆ ಮಾಡಿರೋದು ಅರ್ಧ.
ಏ ಸಿಕ್ಸ್ಟಿ ಫೈವ್ ನನಗೆ ಮರಯ್ಯ.
ಸಿಕ್ಸ್ಟಿ ಫೈವಾ ನಿಮಗೆ?
ಹಾಂ
ಹಾಂ ಪುರ ಪುರ ಪುರ
Okay okay. Chicken chicken pepper chicken. ಏ ಏನು ಇಷ್ಟೊಂದು ಬಿಸಿ ಇದೆ ಇದು?
ಏ ಬೇಕಾದ್ರೆ ಇಸ್ಕೊಳ್ಳಿ. ಹಾಂ ಹ್ಞೂ ಹ್ಞೂ ಕೊಂಬರೋಸಿಲ್ಲ.
ಅಯ್ಯ ತಣ್ಣೋಕೊಂಬೇಳನ್ನಿ
ಹ್ಞೂ ಹ್ಞೂ ಹ್ಞೂ
Chicken ಮಾತ್ರ ಅಲ್ಟಿಮೇಟು.
ಸದ್ದು ನಳಕಿಮಣ
ಸೊ ಎಳೆಯೋದು ಕೂಡ ಕೇಳಿದೆ ನಾನು Chicken. ಆ್ಯಕ್ಚುಲಿ ಅವ್ನು ಎಳೆದೇ ಕೊಟ್ಟಿರಬೇಕು.
ಹಾಂ
ಚೆನ್ನಾಗಾಗಿದೆ
ಮನೋಜ ಕೊಂಬಂಗಾರೆ.
Chicken, ಸೂಪರ್ ಆಗಿದೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ. ಮತ್ತು Chicken ಒಳ್ಳೆ ಬೆಂದಿದೆ, ಸೂಪರ್ ಆಗಿದೆ.
ಹ್ಞೂ
ಒಂದು ಬೀನ್ ಖುಷಿ ಗಶ್ ಆಗ್ತದೆ.
ಹ್ಮ್ ಹ್ಮ್
ಊಟ ಮಾಡ್ತಾಯಿದ್ದೀವಿ.
ಕಬ್ಳದ್ದು
So rice pepper chicken super combination.
ಕರ್ಕ ಕೂಡ ನಾನು ಹೆಂಗ
ನೀವು ಹೊಲ ಅಲ್ಲೇ
ಹೋಪ್ ನಿಮಗೆ ಈ ತೋಟದ ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಆದಷ್ಟು ಬೇಗ ಇನ್ನೊಂದು ವೀಡಿಯೋದಲ್ಲಿ.
ಫಸ್ಟ್ ಲೈಕ್ ಮಾಡಿ.
ಸೊ ಎಲ್ಲರ ನೋಡಿಬಿಡಿ. ಸೊ ಎಲ್ಲ ಕುತ್ಕೊಂಡಿದ್ದಾರೆ ನೋಡಿ ನಮ್ಮ ವ್ಲಾಗಲ್ಲಿ. ಇವತ್ತು ಯಾರೇ ಇದ್ರು ಅಂತ ಎಲ್ಲ ಇದ್ದಾರೆ ನೋಡಿ. ಮನೋಜ ಬಾಯ್ ಅಂತ ಇದ್ದಾನೆ. ಸಿಗೋಣ ಆದಷ್ಟು ಬೇಗ ಇನ್ನೊಂದು ಹೊಸ ವ್ಲಾಗಲ್ಲಿ. ಬಾಯ್ ಬಾಯ್.
ಹಾಂ.
ನೇನು.